ವಿದ್ಯಾಕಾಶಿ ಧಾರವಾಡದ ಪ್ರಮುಖ ಶೈಕ್ಷಣಿಕ ಕೇಂದ್ರವಾದ ಜೆಎಸ್ಎಸ್ ಕಾಲೇಜು ಮುಂಭಾಗದ ರಸ್ತೆ ಇದೀಗ ಎಕ್ಸಿಡೆಂಟ್ ಝೋನ್ ಆಗಿ ಮಾರ್ಪಾಡಾಗುತ್ತಿದೆಯಾ ಎಂಬ ಆತಂಕ ಶುರುವಾಗಿದೆ. ಇಂದು ಸ್ವಲ್ಪದರಲ್ಲಿಯೇ ವಿದ್ಯಾರ್ಥಿಯೊಬ್ಬ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಹೌದು, ಜೆಎಸ್ಎಸ್ ಕಾಲೇಜು ಬಳಿ ಬೈಕಿಗೆ ಕಾರು ಡಿಕ್ಕಿಯಾಗಿದ್ದು, ಭುವನ್ ಎಂಬ ವಿದ್ಯಾರ್ಥಿ ಅದೃಷ್ಟವಶಾತ್ ಬದುಕುಳಿದಿದ್ದಾನೆ. ಇಂದು ಎಂದಿನಂತೆ ವಾಹನ ಸಂಚಾರವಿದ್ದ ವೇಳೆ ವೇಗವಾಗಿ ಬಂದ ಕಾರು ಕಾಲೇಜಿಗೆ ತೆರಳುತ್ತಿದ್ದ ಭುವನ್ ಎಂಬುವರ ಬೈಕಿಗೆ ಜೋರಾಗಿ ಡಿಕ್ಕಿ ಹೊಡೆದಿದೆ. ಡಿಕ್ಕಿಯ ರಭಸಕ್ಕೆ ಬೈಕ್ ನಜ್ಜುಗುಜ್ಜಾಗಿದ್ದು, ವಿದ್ಯಾರ್ಥಿ ರಸ್ತೆಗೆ ಎಸೆಯಲ್ಪಟ್ಟಿದ್ದಾನೆ. ಸಕಾಲಕ್ಕೆ ಸ್ಥಳೀಯರು ಧಾವಿಸಿದ್ದರಿಂದ ಹೆಚ್ಚಿನ ಅನಾಹುತ ತಪ್ಪಿದೆ. ಕಾರಲ್ಲಿದ್ದ ಯುವಕ ಬಿಆರ್ಟಿಎಸ್ ಮಾರ್ಗದಲ್ಲಿ ಬಂದರೂ ತನ್ನದೇನೂ ತಪ್ಪೂ ಇಲ್ಲ ಎಂಬಂತೆ ಮಾತನಾಡುತ್ತಿರುವುದು ಕೂಡ ಸ್ಥಳದಲ್ಲಿ ಕಂಡುಬಂದಿತು.
BRTSನಾಗ ಯಾರು ಬರಕ್ಕೆ ಹೇಳಿದ್ರು? ಅಲ್ಲೋ, ಯಾರು ಬರಕ್ಕೆ ಹೇಳಿದ್ರು ನಿನಗೆ?
ಏನು ಅರ್ಜೆಂಟ್ ಇತ್ತು?
ಎಲ್ಲಿಂದ ಬಂದಿ? ಹಾಂ?
ಇದು ಧಾರವಾಡ.
ಯಾವ್ರು?
ನಂದು ಗುಲ್ಬರ್ಗ.
ಮತ್ತು ಗುಲ್ಬರ್ಗದಿಂದ ಇಲ್ಲಿ BRTS ಒಳಗೆ ಬರಕ್ಕೆ ಯಾರು ಹೇಳಿದ್ರು?
IIT ಕಡೆ.
ಅದು ಏನಿತ್ತು ಅರ್ಜೆಂಟ್? ಅದ ಆರಾಮಾದ್ರೂ ಹೋಗ್ಬೋದಿತ್ತಲ್ಲಿ.
ಸ್ವಲ್ಪ ಅರ್ಜೆಂಟ್ ಇತ್ತಂತ ಹೊಂಟಿದ್ದೆ.
ಆ ಕಡೆಯಿಂದ ಹೋಗೋದು, ಈ ಕಡೆಯಿಂದ ಅಲ್ಲಲ್ಲ. ಚಿಗರಿ ನಿನಗೆ ಕೊಟ್ಟಾರ ಮತ್ತೆ ರೋಡ.
ಅವನು ತೊಗೊಂಡು ಹೋಗಿದ್ದೆಲ್ಪ ಮೇಲೆ.
ಈ ವೃತ್ತದಲ್ಲಿ ಪದೇ ಪದೇ ಅಪಘಾತ ಯಾಕೆ ಎಂಬುದನ್ನು ತಿಳಿಯುವುದಾದರೆ ಅತಿಯಾದ ವೇಗವೇ ಕಾರಣ ಎಂಬುದು ಗೊತ್ತಾಗುತ್ತಿದೆ. ವೇಗ ನಿಯಂತ್ರಣ ಮಾಡುತ್ತಿಲ್ಲ. ಜೆಎಸ್ಎಸ್ ಕಾಲೇಜು ಬಳಿಯ ವೃತ್ತದಲ್ಲಿ ವಾಹನಗಳು ಒಂದಕ್ಕೊಂದು ಕ್ರಾಸ್ ಆಗುವಾಗ ಗೊಂದಲ ಉಂಟಾಗುತ್ತಿದೆ. ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಾಗಿದ್ದರಿಂದ ಸಾವಿರಾರು ವಿದ್ಯಾರ್ಥಿಗಳು ರಸ್ತೆ ದಾಟುತ್ತಾರೆ. ಆದರೆ ಅವರಿಗೆ ಸುರಕ್ಷಿತ ಪಾದಚಾರಿ ಮಾರ್ಗಗಳಿಲ್ಲ. ಇಲ್ಲಿ ಪ್ರತಿದಿನ ಒಂದಲ್ಲ ಒಂದು ಸಣ್ಣ ಪುಟ್ಟ ಅಪಘಾತಗಳು ನಡೆಯುತ್ತಲೇ ಇರುತ್ತವೆ. ಸಂಚಾರಿ ಪೊಲೀಸರು ಕಟ್ಟುನಿಟ್ಟಿನ ಕ್ರಮ ಮಾಡಬೇಕೆಂದು ಸ್ಥಳೀಯರು ಆಕ್ರೋಶದಿಂದ ನುಡಿಯುತ್ತಿದ್ದಾರೆ.
ಇಲ್ಲಿ ಒಂದು ವಿದ್ಯಾರ್ಥಿಗೆ ಇದು ಬೈಕ್ ಮೇಲಿಂದ ಆ ಕಡೆಯಿಂದ ಬರ್ತಕ್ಕಂಥ ಇದು ಡಿಕ್ಕಿ ಹೊಡಿತು. ಈ ಸರ್ಕಲಲ್ಲಿ ಎಸ್ಪೆಷಲಿ ಒಂದು ಇದು ಆಗ್ತಾ ಇಲ್ಲ. ಏನಂದರೆ ಒಂದು ಜಂಕ್ಷನಲ್ಲಿ, ದೊಡ್ಡ ಜಂಕ್ಷನ್ ಇರೋದ್ರಿಂದ ಶಾಲಾ ಕಾಲೇಜುಗಳು ವಿದ್ಯಾರ್ಥಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಈ ಕಡೆಯಿಂದ ಆ ಕಡೆ ಹೋಗ್ತಾ ಇರೋದ್ರಿಂದ ನಾವು BRTSಗೆ ಮನವಿ ಮಾಡಿದ್ದೀವಿ, ಇದರಿಂದ ಒಂದು ಅವ್ರಿಗೆ ಸ್ಕೈ ವಾಕ್ ಕೊಡಿ ಅಂತ ಹೇಳ್ಬಿಟ್ಟು. ಇಲ್ಲಿ ದಿವಸ ಇಲ್ಲಿ ಪ್ರತಿದಿನ ಈ ಥರದ ಅಪಘಾತಗಳು ಹೆಚ್ಚುತ್ತಾನೆ ಇದ್ದಾವೆ. ಇದಕ್ಕೆ BRTSನವರು ಸೂಕ್ತ ಕ್ರಮ ಕೈಗೊಳ್ತಾ ಇಲ್ಲ. ಸೂಕ್ತವಾದಂಥ ವ್ಯವಸ್ಥೆ ಆ ಕಡೆ ಈ ಕಡೆ ಪಾದಚಾರಿಗಳಿಗಾಗಿರ್ಬೋದು, ವಿದ್ಯಾರ್ಥಿಗಳು ಸಾಕಷ್ಟು ಸಲ 10-10 ಸಾವಿರ ಗಟ್ಟಲೆ ವಿದ್ಯಾರ್ಥಿಗಳು ಆ ಕಡೆ ಈ ಕಡೆ ಓಡಾಡ್ತಾರೆ. ಅವ್ರಿಗೂ ಕೂಡ ಯಾವುದೇ ರಕ್ಷಣೆ ಇಲ್ಲದಂಥ ಒಂದು ಸಂದರ್ಭ ಇದಾಗಿದೆ. ದಯವಿಟ್ಟು ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸಿ ಸೂಕ್ತ ಕ್ರಮವನ್ನು ಆದಷ್ಟು ಬೇಗನೆ ಜಾರಿ ಮಾಡಬೇಕು. ಈ ಕಡೆ ಈ ಹಿಂದೆನೂ ಭರವಸೆ ನೀಡಿದರೂ ಕೂಡ ಯಾವುದೂ ಇನ್ನೂವರೆಗೂ ಮಾಡ್ತಾ ಇಲ್ಲ ಅವರು. ಕಡೆನೂ ವೆಹಿಕಲ್ಗಳ ರಾಂಗ್ ಎಂಟ್ರಿ ಕೂಡ ಸಿಕ್ಕಾಪಟ್ಟೆ ಆಗಿದೆ. ಇದ್ರ ಬಗ್ಗೆ ಯಾವುದೋ ಒಂದು ಸೂಕ್ತ ಕ್ರಮ ಆದರೆ ಒಳ್ಳೆಯದಾಗುತ್ತೆ.